Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ಬ್ಲಾಗ್ ಮಸ್ತ್ ಐತೆ ನೋಡ್ರಿ, ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಎಂಡ್ವರೆಗೆ ನೋಡ್ರಿ. ಮತ್ತು ಕೆಲವೊಂದು ಕಾರಣಗಳಿಂದ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗತೈತಿ, ಸೊ ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಾವು ನಿನ್ನೆ ಬೀಚಿಂದ ಬಂದ್ವಿ ನೋಡ್ರಿ, ಅಲ್ಲಿಂದ ವ್ಲಾಗ ಇವತ್ತಿಂದು ಕಂಟಿನ್ಯೂ ಆಗ್ತದೆ.
ಹಾಯ್ ಫ್ರೆಂಡ್ಸ, ಜಸ್ಟ್ ಎಷ್ಟು ಒನ್ ಅವರ್ ಆಯ್ತೇನೋ ನಾವು ಬೀಚ್ದಿಂದ ಬಂದ ಬಂದ ತಕ್ಷಣ ಅಂದ್ರೆ ಸ್ನಾನ ಮಾಡಿದ್ವಿ. ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಿದ್ದೇನೆ. ಸೊ ಇಲ್ಲಿ ನಮ್ಮ ಆದಿ ಬಂದ ನೋಡ್ರಿ, ಬಂದು ಅವ್ನಿಗೆ ಇಷ್ಟ ಭಾಳ ಆಗೈತಿ ಕ್ಯಾಮ್ರಾ ಮುಂದೆ ಬರಾಕ, ಅದಕ್ಕೆ ಅವ್ನು ತೊಗೊಳಕತ್ತಾನ. ನಮ್ಮ ಹಸ್ಬೆಂಡ್ ಅವ್ರನ್ನೂ ಅದಾರ, ಒಂಥರ ಕ್ಯೂಟಾಗಿ ಇದು ಮಾಡ್ತಿರ್ತಾನವ ನೋಡ್ರಿ ಅಲ್ಲಿ. ಹಂಗೆ ಒಟ್ಟು ವ್ಲಾಗ್ ಮಾಡಕತ್ರ ಓಡ್ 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 ಬರ್ತೈತೆ ಅದು. ಹಾಂ, ಏನ ಏನ ಹಾಂ ಹಾಂ ನಾವು ಫುಲ್ ಎಂಜಾಯ್ ಮಾಡಿ ಬಂದೀವಿ. ಅವಂಗಿನ್ನೂ ಏನು ಅರ್ಥ ಆಗಂಗಿಲ್ಲ ರೀ. ಹ್ಞೂ, ಏನ ಹಾಂ ಏನು ಹೇಳು. ಹಾಂ ಹಾಂ ಓಕೆ ನೋಡ್ರಿ, ಓಕೆ ಅನ್ನತಾನ, ಲೈಕ್ ಲೈಕ್ ಅನ್ನತಾನ ನೋಡ್ರಿ, ಲೈಕ್ ಕೊಡ್ರಿ ಒಂದು. ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೆ ಲೈಕ್ ಕೊಡ್ರಿ.
ಸ್ನಾನ ಮಾಡ್ಕೊಂಡು ಬಂದು ಕುಂತಿವಾಗ ಟೀ ಕುಡಿಯಾಕತ್ತೇವೆ ನೋಡ್ರಿ. ಸೊ ಏನಂದ್ರೆ ನಿನ್ನೆ ನಾವು ಹೊರಗಡೆ ಹೋಗಿದ್ವಿ, ಹೋಗಿ ಬಂದ ತಕ್ಷಣ ಅಂದ್ರೆ ಕರೆಂಟ್ ಹೋಗಿತ್ತು. ಕರೆಂಟ್ ಹೋಯಿತು, ಆಮೇಲೆ ಸ್ವಲ್ಪ ಮಳೆ ಬಂದಂಗೆ ಆಯಿತು, ಬಟ್ ಏನು ಮಳೆ ಏನು ಬರಲಿಲ್ಲ. ಬಟ್ ಫೋನ್ ಹಚ್ಚಿದಾಗ ನಮ್ಮೂರ ಕಡೆ ಫುಲ್ಲು ಮಳೆ ಆಗತ್ತಿತ್ತಂತ, ಇಲ್ಲಿ ಅಂತೂ ಮಳೆನೇ ಬರಲಿಲ್ಲ. ಬಂದಂಗೆ ಆಯಿತು, ಬರ್ತೈತೆ ಅಂದ್ಕೊಂಡ್ವಿ, ಬರಲಿಲ್ಲ.
ಆಕಾಶ ನೋಡ, ಅಲ್ಲಿ ನೋಡಲ್ಲ, ಅವ್ನಿಗೆ ಇಷ್ಟ ಭಾಳ ಅದ. ಹಾಂ,
ಇದು ಮಸಾಲ ಇದಕ್ಕೆ
ಹಾಯ್
ಈಗ ಊಟದ ಟೈಮ್ ಆಗೈತೆ ನೋಡ್ರಿ. ಸೊ ಅದಕ್ಕೆ ಅಡುಗೆ ಮಾಡಕತ್ತೇವಿ. ಗ್ಯಾಸ್ ಮ್ಯಾಗ ಮೊಟ್ಟೆ ಕುದಿಯಾಕ ಇಟ್ಟೈತಿ, ಮತ್ತು ಕೆಳಗೆ ರೊಟ್ಟಿ ಮಾಡಕ್ಕೆ ಹಿಟ್ಟು ಹಾಕಿಟ್ಟಿದ್ದೇವಿ.
ಆಂಟಿ, ಇರುವತ್ತು ನೀವು ಮಾಡ್ಕೊರಿ, ನಂಗೆ ಒಂದು ಪ್ಲೇಟ್ ಕೊಟ್ಬಿಡ್ರಿ.
ಎಳೆ ಆಗ್ತೈತಿ ಯವ್ವ. ಅದು ಹಂಗ ಸಿಟಿ ಆದ್ಮೇಲೆ ಕಿಳಿಸೇ ಬಿಡ್ತೀನಿ ತಗೋ, ನಾ ಇಳಿಸಿಲ್ ಕೆಳಗೀಗ.
ಅಂದ್ರೆ ಒಂದ್ ಎರಡು ಒಂದ್ ಎರಡು ಇಡ್ತೇನೆ. ಬೇಡ ಬೇಡ, ಮಾಡ್ರಿ ಅದನ್ನ.
ನೀ ಲಘು ಲಘು ಬಡಿತಿಲ್ಲ.
ಬಡಿತೇನೆ, ಒಟ್ಟ ಒಂದ್ ಎರಡು ಮಾಡ್ತೀನಿ ಸದ್ಯಕ್ಕೆ.
ಇಲ್ಲಿ ನಮ್ಮ ಅಂಟಿಯದು ರೊಟ್ಟಿ ಜಾಸ್ತಿ ಮಾಡಂಗಿಲ್ಲ ನೋಡ್ರಿ, ಬರೀ ಚಪಾತಿ ಮತ್ತು ರೈಸನ್ನ ಮಾಡ್ತಾರೆ. ಅಷ್ಟೊಂದು ನಮ್ಮ ಥರ ರೊಟ್ಟಿ ಮಾಡೋಕ್ಕೂ ಬರೋದಿಲ್ಲ. ಸೊ ಊರಿಂದ ಹಿಟ್ಟು ತೊಗೊಂಡು ಬಂದಿದ್ರು, ಕೇಳಿದ್ನಿ ರೊಟ್ಟಿ ಅದು ಮಾಡಂಗಿಲ್ಲೇನು ಅಂಥೇಳಿ, ಇಲ್ಲ ಮಾಡಂಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಸುಮ್ಮನೆ ಹಿಟ್ಟೆಲ್ಲ ವೇಸ್ಟ್ ಯಾಕೆ ಮಾಡ್ತೀರಿ, ನಾನಾದರೂ ರೊಟ್ಟಿ ಮಾಡ್ತೇನೆ ಅಂಥೇಳಿ ರೊಟ್ಟಿ ಮಾಡತ್ತೇನೆ. ನಾನು ಯಾವುದೇ ಮನೆಗೆ ಹೋದರೂ ಕೂಡ ಖಾಲಿ ಕುತ್ಕೊಳ್ಳೋದೇ ಇಲ್ಲ. ನಾವು ಎಷ್ಟೇ ವರ್ಷಕ್ಕೆ ಹೋದ್ರೂ ಆಯಿತು, ಒಂದೇ ದಿನಕ್ಕೆ ಹೋದರೂ ಆಯಿತು, ನಾಲ್ಕು ದಿನ ಇದ್ದರೂ ಆಯಿತು, ಅಪರೂಪಕ್ಕೆ ಹೋಗಿದ್ದೇವೆ ಅಂಥೇಳಿ ಖಾಲಿ ಕುತ್ಕೊಳ್ಳೋದಿಲ್ಲ. ನನ್ಗೆ ಎಷ್ಟಾಗತ್ತೋ ಅಷ್ಟು ನನ್ನ ಕೈಲಾದಷ್ಟು ಕೆಲಸ ಮಾಡೇ ಮಾಡ್ತೇನೆ. ಯಾರು ಇದ್ರೊಳಗೆ ಇರಬಾರ್ದು ಅನ್ನೋದು ನನ್ನ ಒಂದು ಇದು ನೋಡಿರಿ. ಯಾಕಂದ್ರೆ ಕೆಲವೊಂದು ರಿಲೇಟಿವ್ಸ್ ಹೆಂಗೆ ಅಂದ್ರೆ ಎಲ್ಲ ಕೆಲಸ ಮಾಡಿದರೂ ಕೂಡ ಹಿಂದೆ ಮಾತಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ನಾವು ಖಾಲಿ ಕೂತ್ರೆ ಮಾತಾಡೋದು ಇಲ್ಲೇನ್ರಿ. ಸೊ ಎಲ್ಲರೂ ಒಂದೇ ಥರ ಇರೋಂಗಿಲ್ಲ. ಆದರೂ ಕೂಡ ನಾನು ನಂದೊಂದು ಇದು ಐತಿ, ಕೆಲಸ ಮಾಡಿ ನನ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿರ್ಬೇಕು ನಾನು ಅಂಥೇಳಿ. ಸೊ ಅದಕ್ಕೆ ಮಾಡಾಕತ್ತೇನೆ. ಕೆಲವ್ರೂ ಇರ್ತಾರೆ, ಯಾರ ಮನೆಗೆ ಹೋದ್ರೂ ಕೂಡ ಎಲ್ಲಿಗೆ ಹೋದ್ರೂ ಕೂಡ ಕೆಲಸ ಮಾಡದೆ ಆರಾಮಾಗಿ ತಿಂದು ಉಂಡು ಇರೋರು. ಬಟ್ ಅಂಥವ್ರಿಗೆ ಮುಂದೆ ಮಾತಾಡಲಿಲ್ಲ ಅಂದರೂ ಹಿಂದೆ ಮಾತಾಡಿರ್ತಾರೆ ನೋಡಿರಿ, ಅದು ಯಾಕೆ ಬೇಕು ಅಲ್ವಾ. ಸೊ ಇವಾಗ ಅಡುಗೆ ರೆಡಿ ಆಗೈತೆ ನೋಡಿರಿ. ಸೊ ನಾನು ರೊಟ್ಟಿ ಮಾಡಿದೆ, ಆಂಟಿ ಇದು ಏನದು ಮೊಟ್ಟೆ ಇದನ್ನು ಮಾಡಿದರು. ನಿಂಬೆಹಣ್ಣು ಈರುಳ್ಳಿ ಎಲ್ಲ ಇಟ್ಕೊಂಡೇವಿ. ಸೊ ಇವಾಗ ಊಟ ಮಾಡೋಣ ಬನ್ನಿ friends.
Hi friends, good morning. ಇವತ್ತಿಂದು third day ನೋಡ್ರಿ. ನಾವು ಬಂದು ಮೂರು ದಿನ ಆಯ್ತು ಇವತ್ತಿಗೆ. ಬಟ್ ಫಸ್ಟ್ ಡೇ ಬಂದ ದಿನಾನ ಎಲ್ಲೂ ಹೋಗಲಿಲ್ಲ, ಯಾಕಂದ್ರೆ ಲೇಟ್ ಮಾಡಿ ರಾತ್ರಿನ ಬಂದಿದ್ವಿ. ಸೊ ಅದರ ನೆಕ್ಸ್ಟ್ ಡೇ ಅಂದ್ರೆ ನಿನ್ನೆ ನಿನ್ನೆ ಹೋಗಿ ಬಂದೀವಿ. ಇವತ್ತು ಸೆಕೆಂಡ್ ಡೇ ಹೋಗ್ಬೇಕಂತ ಅಂದ್ಕೊಂಡೇವಿ. ನೋಡೋಣಂತ, ಎಲ್ಲಂತ ಇನ್ನೂ ಡಿಸೈಡ್ ಆಗಿಲ್ಲ. ನಮ್ದು ಏನಂದ್ರೆ ಡಿಸೈಡ್ ಏನೂ ಇಲ್ಲ ನೋಡ್ರಿ. ಸಡನ್ಲಿ ಎಲ್ಲ ರೆಡಿ ಆದ್ಮ್ಯಾಗ ಎಲ್ಲಿ ಹೋಗೋದು ಅಂಥೇಳಿ ಪ್ಲ್ಯಾನ್ ಮಾಡಿಬಿಟ್ಟಿರ್ತೀವಿ. ಸೊ ಇವತ್ತಿನ ಡ್ರೆಸ್ಸು ನಂದು ಇದು ನೋಡ್ರಿ. ಡ್ರೆಸ್ ಅಂದ್ರೆ ಇವತ್ತಿನ ಡೇದು ಡ್ರೆಸ್ಸು. ಇಲ್ಲಿ ನೇಚರ್ ಭಾಳ ಮಸ್ತ್ ಐತೆ ನೋಡ್ರಿ, ತೋರಿಸ್ತೀನಿ ನಿಮಗೆ. ಕಾಗೆ ಅಂತೂ ಕಾವು ಕಾವು ಅನ್ನತ್ತಾವ, ಗುಬ್ಬಿನೂ ಚೂ ಚೂ ಅನ್ನಕತ್ತಾವ, ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡ್ರಿ ಕಾಗೆ ಕೂತೈತಿ. ನಮ್ಮೂರಾಗ ನಾವು ಕಾಗೆ ನೋಡೋದ ಕಡಿಮೆ ಆಗೈತಿ, ನಮ್ಮ ಚಿನ್ನೋನು ನೋಡೇ ಇಲ್ಲ. ಸೊ ಇಲ್ಲಿ ನೇಚರ್ ಮಸ್ತ್ ಐತಿ ನೋಡ್ರಿ ಗೋವಾದ. ಸೊ ಇಲ್ಲಿ ಗಿಡಗಳ್ನು ಜಾಸ್ತಿ ಅದಾವ ನೋಡ್ಬೋದ. ಹಾಂ, ಇಲ್ಲೊಂದು ಹಾರು ಹೋಯ್ತ, ಹಾರಾಕತ್ತಾವ ಹಂಗೆ ನೋಡ್ರಿ ನೋಡ್ರಿ ಕಾಣತ್ತಿರ್ಬೋದು ನಿಮಗೆ ಕಾಗೆ. ಫುಲ್ ಗಿಡಗಳೆಲ್ಲ ಅದಾವ. ಸೊ ಈ ಥರ ಗಿಡಗಳೆಲ್ಲ ಇತ್ತಂದ್ರೆ ಮಸ್ತ್ ಕಾಣ್ತಿರ್ತೈತೆಲ್ಲ. ನಮ್ಮ ಹಸ್ಬೆಂಡ್ ಅವ್ರು ಕರ್ಯಾತಾರ. ಸೊ ಫಸ್ಟ್ ಡೇ ನೈಟ್ ಬಂದಿದ್ವಿ, ಬಂದ್ವಿ, ಊಟ ಮಾಡಿದ್ವಿ, ಮಲ್ಕೊಂಡ್ವಿ. ನೆಕ್ಸ್ಟ್ ನಿನ್ನೆ ದಿನ ನೋಡ್ಬೋದು ಎಲ್ಲಿ ಹೋಗಿ ಬಂದ್ವಿ ಅಂತ ಗೊತ್ತೈತೆ ನಿಮ್ಗೆ ಆಲ್ರೆಡಿ. ಆಮೇಲೆ ಇವತ್ತಿಂದು ಏನೋ ಡಿಸೈಡ್ ಮಾಡಿಲ್ಲ, ಇವತ್ತಿಂದನೂ ಕೂಡ, ಇವತ್ತಿಂದ ಅಂತಲ್ಲ ನಿನ್ನೆನೂ ಡಿಸೈಡ್ ಮಾಡಿರಲಿಲ್ಲ, ಹೋಗ್ಬೇಕಾದ್ರೆ ಪ್ಲ್ಯಾನ್ ಮಾಡಿದ್ದು. ಸೊ ಇವತ್ತು ಈಗ ನಾಷ್ಟ ಅದು ಮಾಡತ್ತಾರ ಕೆಲವ್ರು. ನಾ ಇನ್ನೂ ನಾಷ್ಟ ಮಾಡಿಲ್ಲ, ಹಂಗೆ ಸ್ವಲ್ಪ ವ್ಲಾಗ್ ಮಾಡ್ಬೇಕಂತೇಳಿ ಹೊರಗಡೆ ಬಂದೆ. ಸೊ ನಾನು ಹೋಗಿ ಈಗ ಏನಾದ್ರು ಟಿಫನ್ ಮಾಡ್ತೀನಿ, ಮಾಡಿ ಸ್ನಾನ ಗೀನ ಮಾಡಿ ರೆಡಿಯಾಗಿ ಹೋಗ್ಬೇಕಾ. ಹೋಗುವಾಗ ಹೇಳ್ತೇನೆ ಎಲ್ಲಂತ ಹೇಳಿ. ನಮ್ಮ ಹಸ್ಬೆಂಡ್ ಅವ್ರು ಕರ್ಯಾಕೆ ಬಂದಾರ ನೋಡ್ರಿ, ಬಾ ಇನ್ನು ಬೇಗ ಬೇಗ ನಾಷ್ಟ ಮಾಡಿ ಹೋಗೋಣ ಅಂಥೇಳಿ. ಇಲ್ಲಿ ನೋಡ್ಬೋದಾ ಬ್ಲ್ಯಾಕಿ ಮಲ್ಕೊಂಡೈತಿ ಪಾಪ, ಮಲ್ಕೊಳ್ಳೋದ ಮಾಡತೈತ ಬಿಸಿಲಿಗೆ. ಇಲ್ಲೇ ಪಾಪುನ ಎತ್ಕೊಂಡಾರು ಇವ್ರು, ಇಲ್ಲೇ ಹಿಂಗೆ ಕೂತಾರು. ಮತ್ತು ಹೋಗುದು ಯಾವಾಗ, ಏನು ಕತಿ ಹಿಂಗೆ ಕೂತ್ರ? ಹಾಂ ಹೇಳ್ರಿ, ಯಾವಾಗ ಹೋಗುದು? ಇವ ಆದಿ ನೋಡ್ರೆ ಕೈಯಾಗ ಒಂದು ಏನೋ ಬ್ರೆಡ್ ಹಿಡ್ಕೊಂಡು ಅಡ್ಡಾಡಕತ್ತಾನು. ಹ್ಞೂ ಚಿನ್ನು, ಹೋಗುದು ಯಾವಾಗ?
ಅವಂಗ ಏನೋ ಟಿಫನ್ ಕೊಡ್ಲ.
ಅದಕ್ಕೆ ಕೊಡ್ಬೇಕಂದ್ರೆ ಮೊಟ್ಟೆ ಅಲ್ಲಿಂದ ತ ಅಂಗಡಿ ಒಳಗಿಂದ. ಇಲ್ಲ ಒಂದು ಅಂಗಡಿ ಐತೆ ನೋಡ್ರಿ ಅದು, ಅದಕ್ಕೆ ಅಲ್ಲಿಂದ ಮೊಟ್ಟೆ ತೊಗೋಬೇಕಿತ್ತು. ಆಂಟಿ ಮೊಟ್ಟೆ.
ಒಟ್ಟು ಮಾಡಿ ಬಿಡು. ಯಾರು ಆಕಾಶ
ಏ ಮಧ್ಯ.
ಭಾಳ ಮಾಡ್ಬೇಡ.
ಅಂಜನ್ ಆಕಾಶ ತಿಂತಾರೆ ನೋಡ. ಆದಿ ಇನ್ನೊಂದು ಕೊಡ್ಲಿ.
ಆದೀಗ ಆದೀಗ ಮತ್ತು ನಾ ಉಪ್ಪಿಟ್ಟು ತಿಂದ್ ಬಂದ.
ಆಕಾಶ್ಗೆ ಮತ್ತು ಅಂಜನಗ.
ಜಲ್ದಿ ನೋಡ್ರಿ, ಯಾರ್ದೋ ಅಂಗಡಿ ಒಳಗೆ ಹೋಗಿ ತೊಗೊಂಬರಕತ್ತಾರಲ್ಲ. ಅಂಗಡಿಯವ್ರು ಬಂದ್ರೆ ಏನು ಭಯಂಗಿಲ್ಲ ಆಂಟಿ?
ಏನ್ ಬೇಕು ನಿಂಗ?
ಯಾರು ಇಲ್ಲ ಇಲ್ಲ ನೋಡ್ರಿ, ಯಾರು ಇಲ್ಲ ಅಂತ ಹೇಳಿ ಕಸ ಹೋಗಿ ತೊಗೊಂಬರತ್ತಾರ.
ಆ ಅಲ್ಲ, ಇಲ್ದಾವ ನೋಡು. ಹಲೋ, ಏನಿಲ್ಲ.
ಚಿನ್ನು, ಅಂಗಡಿಯವ್ರು ಬೈತಾರ
ಏ ಅಂಗಡ್ಯಾರ ತಗೋ.
ಬೈತಾರೋ ಅಪ್ಪ, ಎಲ್ಲ ತುಡು ಮಾಡತ್ತಾರ ನೋಡ್ರಿ ಅದು.
ಅದ ಇವ್ರದದ.
ಮತ್ತೆ ಹೆಂಗೆ ಹೋಗೋಣ ಈಗ?
ನೀವು ಪೈಲಂತ್ರ ಬಂತು.
ಬರ್ರಿ.
ಹ್ಞೂ, ಮಾಡಿದ್ವಿ ತಗೋ. ಆ ಕಡೆ ಬೇರೆ
ಇದು ಬಾಯಿ ಒಂದು ಇದಾತು.
ಒಂದಿಟ ಸರಿ.
ಇದೇನಿಲ್ಲ ಆಂಟಿ, ಬ್ರಷ್ ಇರ್ತತ್ಲ,
ಏನು ಐದಾವ ಎಲ್ಲ ಎಲ್ಲಿಟ್ಟಿವಿ ಅನ್ನೋ ತಗೊಂಡ್ ಬಂದಿಟ್ಟಿವಿ.
ಎಣ್ಣಿದ ಇರ್ತೈತಲ್ಲ.
ತಗೋಪ್ಪ ನಿನ್ ಚಾ ಸಾಕ.
ಹ್ಞೂ, ಸಾಕು ಬಿಡಕ್ಕ, ಸಾಕು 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 ಸಾಕು.
ಏನು ರಾಗಿ ನೆನೆ ಇಟ್ಟಿದ್ದು ಬ್ಯಾಗ್ ಹೋಗೋದು ಬೇಡ ಒಂದು ಸ್ವಲ್ಪ. ಅದೆಷ್ಟು ತಗೋ ನೀನು.
ಆಮ್ಲೆಟ್ ರೆಡಿ ಮಾಡೋದು.
ಏ, ಈಗ ಚಾ ಕುಡಿಯೋಣ.
Hi hi hi, omelette.
ನೀಟಾಗಿ ಮಾಡೋದು ಅಂದ್ರೆ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋ ಡೇಟ್ ಅದು.
ಈಗ ನಾವು ಹೊರಗೆ ಹೊಂಟಿದ್ದೇವೆ ನೋಡ್ರಿ. ಬ್ರೆಡ್ ಆಮ್ಲೆಟ್ ಮಾಡಿ ಎಲ್ಲರಿಗೂ ಒಂದೊಂದು ಕೊಟ್ನಿ. ಇಲ್ಲಿ ಆದಿಗೂ ಒಂದು ಕೊಟ್ಟಿದ್ನಿ ಬ್ರೆಡ್ ಆಮ್ಲೆಟ. ಸೊ ಇಟ್ಕೊಂಡು ಕೂತಾನ ನೋಡ್ರಿ, ನಗಾಕತ್ತಾನ, ಇನ್ನೂ ತಿಂದೇ ಇಲ್ಲ.
ಆಕೆ ಹೆಂಗೆ ನೋಡತ್ತಾಳ ನೋಡ. ಚಡ್ಡಿ ಹಾಕೊಂಡಾನೇನೋ ಹಾಕೊಂಡ.
ತಿಂದೆ ಎಲ್ಲ ಅದಿನ್ನ ಹುಡುಗ. ಈಗ ಚಲೋ ಕಾಣಕೈತಿ ನೋಡ ಹತ್ರ.
ಹ್ಞೂ.
ಅಂಗಿ ಕಲರ್ ಬೇರೆ ಐತ್ಲ. ಇವ್ರದೊಂದು ಫ್ಯಾಮಿಲಿ.
ಏ, ಚಪ್ಪಲ್ ಹಾಕೋಬೇಕೇನಲ್ಲ ನಾ?
ಇಲ್ಲಿ ನೋಡ್ರಿ, ಬ್ಲ್ಯಾಕಿ ನಮ್ ನೋಡ್ಕೊಂಡು ನಿಂತೈತಿ, ನಮ್ಮ ಹಿಂದೆ ಬರ್ತೈತಿ ನೋಡ್ರಿ.
ಏಯ್.
ಇನ್ನು ಏನಂದ್ರೆ ನಾವು ಹೊರಗೆ ಹೊಂಟಿದ್ವಲ್ಲ, ಹಂಗಾಗಿ ಆಂಟಿ ನಿಂಬೆ ಹಣ್ಣು ತಗೋ ಅಂದರು. ನಿಂಬೆ ಹಣ್ಣು ಇರಾಕಿಲ್ಲ, ಅದಕ್ಕೆ ಇಲ್ಲೇ ಒಂದು ನಿಂಬೆ ಹಣ್ಣಿನ ಗಿಡ ಐತ್ಗಪ್ಪ, ಎಲ್ಲಿಯಾರ ತೊಗೊಂಡ್ರೆ ನಡಿತೈತೆ ಅಂತ ಹೇಳಿ ಎಲೆ ಕೊಟ್ಟಿದ್ದಾರೆ ಹರಿದು. ಸೊ ನೀವು ಕೂಡ ಇದೊಂದು ಟಿಪ್ಸ್ ಅಂತ ಅಂದ್ಕೊಳ್ರಿ. ನಿಂಬೆ ಹಣ್ಣು ಇರಲಿಲ್ಲ ಅಂದರೂ ನಿಂಬೆ ಹಣ್ಣಿನ ಎಲೆ ತೊಗೊಂಡ್ರು ನಡೀತದ. ನಾವು ಎಲ್ಲಿ ಹೊಂಟೇವೆ ಅಂತೇಳಿ ನನಗೂ ಗೊತ್ತಿಲ್ಲ, ಆಂಟಿ ಕರ್ಕೊಂಡು ಹೊಂಟಾರ, ಅವ್ರ ಹಿಂದಿಂದ ಹೋಗೋದಷ್ಟೆ. ಏನಂದ್ರೆ ಅವ್ರ ಮನೆ ಕಟ್ಟಾಕ ಒಂದು ಸ್ವಲ್ಪ ಉಸುಕ ಹೇಳಿದ್ರಂತ ನೋಡ್ರಿ. ಸೊ ಅದು ಉಸುಕ ಐತೋ ಇಲ್ಲೋ, ಏನು ಯಾರು ತೊಗೊಂಡು ಹೋದ್ರು ನೋಡೋಣ ಬರ್ರಿ ಅಂತೇಳಿ ಕರ್ಕೊಂಡು ಹೊಂಟಾರ. ದೂರ ಐತಂತ. ಸೊ ಬರ್ರಿ ಫ್ರೆಂಡ್ಸ, ಹೋಗೋಣಂತ.
ನೋಡ್ರಿ ಫ್ರೆಂಡ್ಸ, ಗೋವಾ ಅಲ್ಲೆಲ್ಲ ನೋಡ್ರಿ. ಏನಿದೆ ಇದು ಕೊಕೊನಟ್ ಟ್ರೀ.
ಹಲೋ.
ಆ ಕಡೆ ನೋಡಿದ್ರ ಬೆಟ್ಟ ಐತಿ, ಆಮೇಲೆ ಈ ಕಡೆ ಎಲ್ಲ ಕೊಕೊನಟ್ ಟ್ರೀ. ಇದು ರೋಡ್ ನೋಡ್ರಿ ಹಿಂಗೈತಿ, ಜಾಸ್ತಿ ಮನಿ ಇಲ್ಲ ಏನಿಲ್ಲ ಇಲ್ಲೆಲ್ಲ ಖಾಲಿ.
ಏಯ್, ಇಲ್ಲ ನೋಡ್ರಿ ಖರ್ಜೂರದ.
ಏನದು?
ಗುಡ್ಡದ ಖರ್ಜೂರ್ ಅಂತ
ತಗೋ.
ತೋರ್ಸು.
ನೋಡ್ರಿ ಫ್ರೆಂಡ್ಸ್, ಗುಡ್ಡದ ಖರ್ಜೂರ್ ಅಂತೀವ. ಅಲ್ಲಿ ಹರಾತಾರ ನೋಡ್ರಿ.
ಓದ್ಬಿಟ್ಟು ಹಲೋ.
ಹ್ಮ್
ಹಲೋ,
ದೊಡ್ಡ ಅಕ್ಕ ಎಂಬಲ್ಲಿವ ಅಂಟಿನ
ಹೇಳ ಇವ.
ಮೇ ಬಿ ಇರ್ಬೋದು.
ಕೇಳ್ಬೇಕು. ಒಂಥರ ಇದ್ರಗತೆ ಅನ್ಸಾತಿಲ್ಲ, ತೆಂಗಿನಕಾಯಿ ಇರ್ತಾವಲ್ಲ ಸಣ್ಣ ಇದ್ದಾಗ ಬಿದ್ದಿರ್ತಾವ ಕೆಳಗ, ಅವು
ಏನಂತ?
ಹ್ಞೂ ಹ್ಞೂ.
ಹಿಂಗೆ ಇರ್ತಾವಲ್ಲ. ಬ್ಲಾಕಿ ನೋಡ್ರಿ ಅಲ್ಲಿ. ಏ ಬಾ ಬ್ಲಾಕಿ, ಬಾ ಬಾ ಇಲ್ಲಿ ಬಾ, ಶೀ ಮಾಡ್ತೈತೆ ಆಂಬಲದು, ಬಾ ಬಾ.
ಏನ್ ಮಾಡ್ತಾರ ನಿಂತು ನಾ ಹೇಳ್ತೇನೆ.
ಆಂಟಿ ನಮ್ಮನ್ನ ಕರ್ಕೊಂಡು ಹೊಂಟಿರ್ ನೋಡ್ರಿ. ಪದೇ ಪದೇ ಕಾಲ್ ಬರತ್ತಿತ್ತು ಅವ್ರಿಗೆ. ಅವ್ರಿಗಂತೂ ದೊಡ್ಡ ಇರಿಟೇಟ್ ಆಗತ್ತಿತ್ತು, ಯಾಕಂದ್ರೆ ಹೊರಗೆ ಹೊಂಟ್ರನು ಕಾಲ್ಗಳು ಬಿಡವಲ್ಲ ನಾವು, ಬರೀ ಕಾಲ್ ಬರಾಕತ್ತಾವ ಅಂಥೇಳಿ. ಒಂದೊಂದು ಸಾರಿ ಹಂಗೆ ಆಕೈತೆ ನೋಡ್ರಿ, ಖಾಲಿ ಕೂತಿರ್ತೇವೆ ಅವಾಗ ಒಟ್ಟು ಕಾಲ್ ಬರಂಗಿಲ್ಲ. ಎಲ್ಲಾದರೂ ಹೋಗ್ತಿರ್ತೇವೆ, ಏನಾರ ಮಾತಾಡ್ತಿರ್ತೇವೆ, ಈ ಅವಾಗದು ಭಾಳ ಕಾಲ್ ಬರ್ತಿರ್ತಾವೆ. ನೋಡ್ಬೋದ, ಬ್ಲ್ಯಾಕಿ ಅಂತೂ ನಮ್ಮನ್ನು ಬಿಡವತ್ತನ ಹಂಗೆ ನಮ್ಮ ಹಿಂದಿಂದ ಬಂದ ಬರಾಕತ್ತೈತಿ. ಇನ್ನು ಎಲ್ಲಿ ಮಟ್ಟ ಬರ್ತೈತೆ ಅಂತೇಳಿ ನೋಡ್ಕೊಂತೀರಿ ನೀವು.
ಮೊದಲು ಮುಂದಾಗತ್ತೈತಿ.
ಮಾತಾಡಿ ತಗೋ.
ಇಲ್ಲಿ ನೋಡ್ರದ ಹಳ್ಳ ಏನಂತ ಇದು,
ಹ್ಞೂ, ಹಾಳ ಈಗ ನೀರು ಒಣಗೈತಿಲ್ಲ.
ಇಲ್ಲಿ ಹಳ್ಳ ಐತೆ ಅಂತ ನೋಡ್ರಿ ಫ್ರೆಂಡ್ಸ್. ಹಳ್ಳ ಖರೆ ಎಲ್ಲ ಗಿಡ ಇದಾಗೈತಿ, ನೀರು ಇಲ್ಲ. ಮಳಿ ಬಂತಂದ್ರ ಏನಾರ ತುಂಬ್ತಿರ್ಬೋದಲ್ಲ. ಇಲ್ಲಿ ನೋಡ್ರಿ, ತೋರಿಸ್ರಿ, ನೀರೆಲ್ಲ ಇದಾಗೈತಿ. ಇಲ್ಲೊಂದು ಫ್ಯಾಕ್ಟ್ರಿ ಐತಂತಲ್ಲ, ಫ್ಯಾಕ್ಟ್ರಿ. ಬರ್ರಿ ಬರ್ರಿ ಪಟ ಪಟ. ಅಯ್ಯೋ ಬ್ಲಾಕಿ ಕೆಳಗೆ ಇಳಿತೈತಿ ನೀರಾಗ ಬ್ಲಾಕಿ ಇಳಿತಿದ್ರಾಗ.
ಹಂಗ ಮಾಡ್ತಾರ. ಹ್ಞೂ, ಹೇಳ.
ಸಾವಕಾಶ ಬರ್ರಿ. ಇಲ್ಲ ಇಲ್ಲ ರೀ.
ಯಾ ಅಲ್ಲಿ ಕಾಲ ಕಾಲ ಕಾಲ.
ಏ ವಾವ್, ಇಲ್ಲಿ ಇದನ್ನ ತೋರಿಸ್ರಿ. ಏನು ಬೆಳ್ಳಕ್ಕೆಲ್ಲ, ಬೆಳ್ಳಕ್ಕಿ ಬೆಳ್ಳಕ್ಕಿ.
ಅವ್ರು ಈಗ ಹಳ್ಳಕ್ ಬಂದಾರ ನೀಲ ಒಂದಿಟ. ಅವರು ಕರ್ಕೊಂಡು
ಹ್ಞೂ
ಇಲ್ಲಿ ಹಗರ ಹಿಡಿಬೇಕು ನೋಡಲ್ಲಿ. ಹಾಂ, ಅಲ್ಲಿ ಹಿಡ್ಕೊಂಡು ಹಿಡಿಯಪ್ಪ.
ಹಿಡ್ಕೊಲೇನ ನಿಮ್ಮನ್ನ?
ಯಾನ್ ಮಾತಾಡಿ?
ಏ ಬ್ಲಾಕಿ ಹೊಲಸ ಏನಿದೆ ಗಲೀಜ್ ಮಾಡ್ಕೊಂಡ್ ಬರತ್ತಿ ನೋಡಿ, ನನ್ನ ಕಡೆ ಬಂದ್ರೆ ಬಿಡುದಿಲ್ಲ.
ಈ ನಾಯಿ ಅಂದ್ರೆ ಈ ಬ್ಲ್ಯಾಕಿ ನಮ್ಮ ಸುಂದ್ರಿಗತೆ ನೋಡ್ರಿ. ಯಾಕಂದ್ರೆ ನಮ್ಮ ಸುಂದ್ರಿನೂ ಹಂಗೆ ನಮ್ಮ ಮನೆಯೊಳಗಿದ್ದಾಗ ನಾವು ಹೊರಗದು ಬಂದ್ರೆ ಹೊರಗೆ, ಒಳಗೆ ಹೋದ್ರೆ ಒಳಗೆ ನಮ್ಮ ಹಿಂದಿಂದ ಬೆನ್ನು ಹತ್ತಿರ್ತಾಳೆ. ಇದು ಬ್ಲ್ಯಾಕಿ ಕೂಡ ಹಂಗೆ ಮಾಡತ್ತಿತ್ತು, ಹಿಂದಿಂದ ಬಂದ ಬರತ್ತಿತ್ತು. ಕೊಳ್ಚಾಗೆಲ್ಲ ಹೋಗಿ ಉಳ್ಳಾಡಿತ್ತು, ಮತ್ತು ನಮ್ಮ ಹಿಂದೆ ಬರತ್ತಿತ್ತು. ಬೈದ ಕೂಡಲೇ ಆ ಕಡೆಯಿಂದ ಹೋತು, ಮತ್ತೆ ಬರ್ತೈತೆ ಆಮೇಲೆ. ಸೊ ಇಲ್ಲಿ ನೋಡ್ಬೋದ, ಇಲ್ಲಿ ಭಾಳ ಕಾಗೆಗಳದ್ದು ಅದಾವ ನೋಡ್ರಿ. ಸೊ ಅವೆಲ್ಲ ಕಕ್ಕ ಮಾಡಿದಾವೆ ಇಲ್ಲಿ, ಗಿಡದ ಮ್ಯಾಗಿಂದ ಕೆಳಗೆ ಬಿದ್ದೈತಿ ಎಲ್ಲ ಕಾಂಪೌಂಡ್ ಮ್ಯಾಗ. ಸೊ ನಾವಂತೂ ಹೊಂಟೇವಿ. ನೋಡಿದ್ರೆ ಭಯ ಆಗತೈತಿ ಇಲ್ಲಿ ಕೊಳಚಿ ಗಿಳ್ಚಿ ನೋಡಿದ್ರೆ. ಬಟ್ ಇವ್ರು ಎಲ್ಲಿ ಕರ್ಕೊಂಡು ಹೊಂಟಾರೋ ಗೊತ್ತಿಲ್ಲ, ಬರ್ರಿ ಹಂಗೆ ಹೋಗೋಣ ಅಂತ ನೋಡ್ಕೊಂತ.
ಹ್ಞೂ ಹ್ಞೂ ಆಗತೈತಿ.
ಆತಲ್ಲಿ.
ಮಸ್ತ್ ಐತ್ ಬಿಡಿದು.
ಅಡ್ವೆಂಚರ್ ಕ್ಯಾಂಪ್ ಹೊಂಟೀರಿ.
ಒಂಥರ ಕ್ಯಾಂಪ್ ಹೋದಂಗ ಆಗತೈತಿ.
ಹಾಂ, ಸರಿ.
Adventure camp.
Aunty ಎಲ್ಲಿ ಹೊಂಟಾಳೋ ಅಲ್ಲಿ ಹೋಗೋದು ಹಂಗದ.
ಅವ್ರು ಹೆಂಗೆ ಬಿಂದಾಸ್ ಹೋಗ್ತಿರ್ಬೇಕು.
ಹಾಂ, ರೂಢಿ ಆಗೈತಿ.
ಇಲ್ಲಿ ಕಾಲರ್ ಇಟ್ಟಿವು.
ಅಲ್ಲ, ನಾವೇನಾದ್ರು
ಅಲ್ಲೇ ರೋಡ್ದಿಂದ ಇಲ್ಲಿ ಕಾಲರ್ ಇಟ್ಟಿವಿ ನಾವು.
ಹ್ಞೂ ಹ್ಞೂ.
ನಾನು ಮನೆಯಿಂದ ಆಚೆ ಎಲ್ಲೂ ಹೋಗ್ತಿರ್ಕಿಲ್ಲ ಅಲ್ಲಿ ಬೆಳಗಾವ್ದಾಗ.
ಅಲ್ಲತ ಎಲ್ಲೂ ಕಾಲ ಇಡ್ತಿರಕಿಲ್ಲ ನಾವು ರೋಡಿಂದ.
ಹೌದು, ಮನೆಯಿಂದ ಹೊರಗೆ ಎಲ್ಲೂ ಹೋಗ್ತಿರ್ಕಿಲ್ಲ.
ಅಲ್ಲ, ಹಿಂಗೆ ಹಿಂಗೆ ಬಂತಂದ್ರೆ ಅಡ್ಡ ಹೆಂಗೆ ಹೋಗ್ತೀವಿ ನಾವು? ಹೋಗೋದೇ ಇಲ್ಲಲ್ಲ.
ಹ್ಞೂ ಹಾಂ ಹಾಂ ಅಂಜಿ ಓಡೋಗ್ತೇವೆ ವಾಪಸ್.
ಇಂಥಲ್ಲೆಲ್ಲ ಹೆಂಗೆ ದಾಟಿ ಹೋಗ್ತೀವಿ?
ಅಯ್ಯೋ, ದಾರಿನ ಇಲ್ಲ ಇಲ್ಲಿ ಅಂತ.
ನಡಿ, ಏನ್ರ ಇದ್ಗಿದ್ದಾವ ಅಂಥೇಳಿ.
ಹ್ಞೂ ಇದು ಯಾಕೆ ಕಟ್ಟಿರ್ಬೋದು?
ಏನಂತ?
ಕಂಪೌಂಡ್ ಹಾಕಿದಾರ, ನೀರು ಈ ಕಡೆ ಬರಬಾರ್ದು ಅಂಥೇಳಿ.
ಇದ ಮತ್ತು ಅಲ್ಲೊಂದು ಕಟ್ಟಿದ.
ಹಾಂ, ಅದು ಮಾ ಅವ್ರದ್ದು ಅದ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ವಾಲ್ ಅದ.
ಇದು ನೋಡ್ರಿ, ಗಟಾರ ಹೆಂಗದ ಮತ್ತೆ.
ಹಾಂ, ಅದು ಗಟರ.
ಮತ್ತು ಸ್ಟೆಪ್ ಬೈ ಸ್ಟೆಪ್. ಇದು ಎಂಥದಂಟಿ? ಕುಂಬಳಕಾಯ್ದೇನು ಎಂಥದ್ದಿದೆ?
ಎಂತಾದ್ರು ಎಂಬುದು ಜಲ್ದಿ
ಎದ್ರ ಬರಲಿಲ್ಲ.
ಯಾವುದು ಎಲ್ಲಿ ಬರ್ಬೋದು?
ಆಂಟಿ ಮಿಸ್ ಮಾಡ್ಕೊಳತ್ತಳ ಈಗ ಅದಕ್ಕೆ. ಆಂಟಿ ಬಾಯಿ ನಿನ್ಗೆ ಹಳ್ಳದಾಗ ಬಿಗಿಸಿ ಹೋಗ್ತಾನೆ ಅನ್ಸುತ್ತೆ.
ಓ, ಇಲ್ಲೂ ಬಂತಿದ ಸವಿ.
ಹಾಂ, ತಲೆ ತಿರುಗ್ದಂಗೆ ಆಗತೈತಿ.
ಸವಿ ಮೊದಲು ಬಂತಿತ್ತು ನೋಡು. ಸವಿ ನೋಡಿಲ್ಲಿ.
ಏ ಬ್ಲಾಕಿ, ನಮ್ಮನೆ ಅಂದ್ರ ಮತ್ತೆ ಇದು ಮಾಡ್ತಿದ್ದಿ.
ಅಲ್ಲಿ ಬಂದಾರ.
ಅದು ಹೊಸ ಗಿಡ ಬರ್ತಾ ನೋಡ್ದ, ನಾ ಬೈದಿದ್ದ ಆಂಟಿ ಅಲ್ಲ ಆಗಲೇ.
ಇಲ್ಲೇ ಒಗ್ದಿದ್ದು ನಾವು ಹೋದಾರ ಆಮೇಲೆ ನಿತ್ತಲ್ಲಿ ತೆಗೆದು ಒಗ್ಸಿ
ಹಾಂ, ಇಲ್ಲೆಲ್ಲ ಉಸುಕನ. ಗೋವಾ ಅಂದ್ರೆ ಉಸುಕು, ನೀರು, ಬೀಚ್.
ಹೋದಾರ.
ಹ್ಞೂ
ಇಲ್ಲೇ ಒಗ್ದಿದ್ದು ನಾವು.
ಇಲ್ಲಿ ಮಠ ಬಂತು ನೋಡ್ರಿ ಬ್ಲಾಕಿ. ಬಂದ ಇನ್ನು ಬೈತೇವೆ ಅಂತೇಳಿ ಮ್ಯಾಲ ಹತ್ತಿ ನಿಂತೈತಿ.
ಭಾಳ ಇತ್ತು ಮತ್ತು ಎಲ್ಲಾರ್ಕ ಮಳೆ ಆಗಾನ ಇಲ್ಲೆಲ್ಲ ಬ ಇಲ್ಲಿ ಬಂದೈತೆ ನೋಡ್ದ.
ಹೌದು, ಇದು ಚಲೋ ಐತೆ ನೋಡ್ರಿ, ಅಲ್ಲೆಲ್ಲ ಹಳ್ಳದಾಗ.
ಹ್ಞೂ ಹ್ಞೂ ಇದಾಗ ಇದ ತಗೋ.
ಇದ ಹಳ್ಳದೊಳಗಿಂದನ ಉಸುಕಿಲ್ದೆ ತಗ್ಸಿರ್ತಾರಂತ ನೋಡ್ರಿ ಫ್ರೆಂಡ್ಸ. ಅಲ್ಲಷ್ಟು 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 ಯಾರ್ಯಾರಿಗೆ ಬೇಕಲ್ಲ ರೊಕ್ಕ ಕೊಡ್ತಾರ, ತಗ್ಸಿರ್ತಾರಂತ. ಆದ್ರೆ ಪಾಪ ನಮ್ಮ ಅಂಟಿಗಳು ಸ್ವಲ್ಪ ಯಾರೋ ಓದ್ತಾರೋ ನೋಡಾಕ್ ಬಂದಾರ ಅವ್ರು.
ಇಲ್ಲಿ ಬಂದೈತೆ ನೋಡಿ, ಇಲ್ಲಿ ಐತಿ ನೋಡಿ.
ನೋಡೋಣ ಬರ್ರಿ ಅಂತ. ಮತ್ತೆ ಇಲ್ಲಿಂದ ತೊಗೊಂಡು ಹೋಗ್ಬೇಕಂದ್ರೆ ಹೆಂಗಂಟಿ?
ಹಿಂಗೆ ತೊಗೊಂಡು ದಾಟಿ ಹೋಗ್ಬೇಕು ಅನ್ನೋದಕ್ಕನ ಈ ಮೊದಲು ಚೀಲ ತುಂಬ್ಕೊಳ್ಳೋದೇವ.
ಹಾಂ, ನೀವು ಹಾಂ
ಚೀಲ ತುಂಬ್ಕೊಂಡು ಇದೇ ತಗೋ.
ಹೌದಾ? ಅಲ್ಲೇ
ಇದು ನಂಗೆ ಹಳ್ಳದ ಗತೆನ ಅನಿಸ್ಲಿಲ್ಲ ನೋಡ್ರಿ. ಕೊಳಚಿ ಮಾಡಿದ್ನಿ ಅಂಟಿ ಅನ್ನಕತ್ರ ಇಲ್ಲ ಹಳ್ಳಿದ ಇದು, ಮಳೆಗಾಲದಾಗ ಫುಲ್ ನೀರು ತುಂಬಿರ್ತೈತೆ ಅಂತ ಹೇಳಿ.
ನಾವು
ನೋಡ್ಬೋದು ಎಷ್ಟೊಂದು ಫಿಶ್ ಓಡಾಡಕತ್ತಾವ ನೋಡ್ರಿ ನೀರೊಳಗೆ.
ನಾ ವ್ಲಾಗ್ ಮಾಡತ್ತೇನೆ, ಇವ್ರು ಹೊಂಟಾರ ನೋಡ್ರಿ ಅಕ್ಕ ತಮ್ಮ. ಬಿಸಿಲು ಭಾಳ ಐತೆ ನೋಡ್ರಿ ಫ್ರೆಂಡ್ಸ, ಭಾಳ ಕೆಟ್ಟ ಬಿಸಿಲು. ನಮ್ಮೂರಾಗನು ಐತಿ ಬಿಸಿಲು. ನಾವು ಹೊರಗಡೆ ಎಲ್ಲೂ ಹೋಗೋದೇ ಇಲ್ಲ, ಹಿಂಗಾಗಿ ನಮ್ಗೆ ಗೊತ್ತಾಗಂಗಿಲ್ಲ ಅಷ್ಟು, ಒಳಗಿರ್ತೀವಿ. ಈಗ ಬಂದೇವು ನಾವು, ಇಲ್ಲಿ ಬಂದ್ರೂ.
ಅಲ್ಲಿ ಕಂಪೌಂಡ್.
ಬಾಡಿಗೆ ಆಸೆಗೆ ಜಾಗಗಳು ತೊಗೊಂಡು ಈ ಥರ ಕಾಂಪೌಂಡ್ ಹಾಕಿ ಇದು ಮಾಡ್ತಾರೆ. ಈ ನಾಯಿ ನೋಡ್ರಿ, ಬ್ಲ್ಯಾಕಿ ಮನೆಯಿಂದ ಬಂತು ನಮ್ಮ ಹಿಂದಿಂದ. ಮತ್ತು ಅಲ್ಲಿ ಹಳ್ಳದ ಕಡೆನೂ ಬಂದು ಹಳ್ಳದಾಗೆಲ್ಲ ಜಿಗ್ದಾಡಿ ಮತ್ತು ಈಗ ನಮ್ಮ ಹಿಂದಿಂದ <laughs> ವಾಪಸ್ ಬರತೈತಿ. ಇವ್ರು ಎಲ್ಲಿ ಹೊಂಟಾರ ಅಲ್ಲಿ ಹೋಗೋದು ಒಟ್ಟು ಬೆನ್ನು ಹತ್ತಿ. ನಮಗೂ ಗೊತ್ತಿಲ್ಲ ಎಲ್ಲೆಲ್ಲಿ ಏನೇನು ಐತೆ ಅಂತ ಹೇಳಿ. ಇಲ್ಲಿ ಕಾಂಪೌಂಡ್ ಐತೆ, ಅದು ಪಾಲಿಟೆಕ್ನಿಕ್ ಕಾಲೇಜ್ ಅಂತ. ಇಲ್ಲಿಂದ ಇಲ್ಲೇ ಆಂಟಿ ಭಾಳ ಮಂದಿ ಹೋಗ್ತಾರೇನಿಲ್ಲ ಇಲ್ಲಿ ಕಾಲೇಜ್ಗೆ?
ಎಲ್ಲಿ? ಭಾಳ ಬರ್ತಾರ ಅಲ್ಲಿ ಮೇನ್ ರೋಡ್ಗೆ ಐತಿ.
ಹೌದೇನಾ? ಇವತ್ತು ಇಲ್ಲನಾ?
ಇವತ್ತು ಸುಟ್ಟಿ ಅಲ್ಲ.
ಹಾಂ, ಸಂಡೇ ಅಲ್ಲ ಇವತ್ತು. ನೋಡ್ರಿ ಮಣಿ ಇಷ್ಟು ಕಟ್ಟಿ ಬಾಡಿಗೆ ಕೊಡಕ್ಕೆ ಬಿಟ್ಬಿಡ್ತಾರಂತ ಕಾಂಪೌಂಡ್ ಹಾಕಿದಾರೆ ನೋಡ್ರಿ ಅಲ್ಲೇ ನೋಡ್ಬೋದು. ಮತ್ತು ನಮ್ಮ ಬ್ಲ್ಯಾಕಿ ಇದು ಮಾಡತೈತಿ, ಬೆನ್ನು ಹತ್ತೈತಿ. ಉಸುಕಗತೆ ಕಾಣತೈತಿ. ನಾವು ಉಸುಕಂದು ಮಾಡಿದ್ನಿ, ಆದ್ರೆ
ಕಾಂಪೌಂಡ್ ಏನಿದೆ?
ಕಾಂಪೌಂಡ್ ಕಟ್ಟಾರ.
ಮಣ್ಣು ಅಂತ ನೋಡ್ರಿ. ಇದು ವೈಟ್ ಕಲರ್ ಸೇಮ್ ಉಸುಕತೆನ ಕಾಣತೈತಿ, ನೋಡ್ಬೋದು ನೀವು. ನೋಡ್ರಿ ಅಲ್ಲಿ ಗಿಡ ನೋಡ್ಬೋದು, ಗಿಡ ಹಚ್ಚಿದ್ದ. ಇದು ನಮ್ಮ ಮನೆ.
ಮಾವಿನಕಾಯಿ ಒಂದ್ ತಕ್ಕೋ ಹಂಗ.
ಮಾವಿನಕಾಯಿ ಇದು ಆಮೇಲೆ ತೋರ್ಸಂಗಪ್ಪಂಟಿ. ಹ್ಞೂ
ಇಸ್ಕೊಂಡ್ ಕೊಟ್ಲಕಿ.
ಏನಿದೆ? ಆ್ಯಪಿ ಫೀಝಾ.
ಗಾಡಿ ತೊಗೊಂಬ, ಇದನ್ನ ತಗೋ ಕುಡಿ ಅದಕ್ಕೆ ನಾವು.
ಚಿನ್ನೋ ಚಲೋ ಐತಿ ಅದು, ಚಲೋ ಐತಿ. ಆ್ಯಪಲ್ ಗತೆ ಐತೆನ?
ಏ ನೀವು ಕುಡಿಬೇಡಿ, ಕುಡ್ದಂತ್ಲೆ.
ಅವೇನೋ ಕುಡ್ದಾನ ಈಗ.
ಗಪ್ಪಿರ, ನಾವು ನೋಡಿ ತಗೋ ನನಗೆ.
ಟೈಮ್ ಇವಾಗ ಹನ್ನೊಂದುವರೆ ಹನ್ನೆರಡು ಆಗಕ್ಕೆ ಬಂದೈತಿ. ನಾನು ಆಕಾಶ ಹೊರಗೆ ಹೊಂಟೇವು ನೋಡ್ರಿ.
ನಮ್ಮ ಆಕಾಶ ಎ ಟಿ ಎಮ್ಗೆ ಹೋದ್ ನೋಡ್ರಿ, S B I A T ಎಮ್ಗೆ. ಮನೆ ಒಳಗಿನ ಡ್ರೆಸ್ ಒಳಗೆ ಬಂದ್ಬಿಟ್ಟೆ ನೋಡ್ರಿ ನಾನಂತೂ. ಹೆಂಗೂ ಇಲ್ಲಿ ಏನು ನಮ್ಮ ಥರ ಅಂತೂ ಡ್ರೆಸ್ ಅದು ಏನೂ ಹಾಕೊಳ್ಳೋದಿಲ್ಲ, ಶಾರ್ಟ್ ಹಾಕೊಂಡಿರ್ತಾರೆ. ಸೊ ಪರವಾಗಿಲ್ಲ ನಡೀತೈತೆ ಅಂತೇಳಿ ಇದನ್ನ ಹಾಕೊಂಡು ಬಂದೇನ. ಅಂದ್ರೆ ನಾವು ಹೊರಗಡೆ ಹೋಗೋದು ಇತ್ತಲ್ಲ, ಡ್ರೆಸ್ಗಳೆಲ್ಲ ತಂದೇವಿ, ಬಟ್ ಬೇರೆ ಡ್ರೆಸ್ ಬೇಕಾಗಿತ್ತು ನಮ್ಗೆ. ಅದಕ್ಕೆ ಶಾಪಿಂಗ್ ಮಾಡ್ಬೇಕಂತೇಳಿ ಬಂದೇವಿ. ನಾನು ಆಕಾಶ್ ಇಬ್ಬರ ಬಂದೇವಿ. ಅವ್ರಿಗೆಲ್ಲ ಅದಾವ. ಸೊ ನೋಡ್ಬೇಕೀಗ ನಂಗೆ ಪಸಂದ್ ಬಂತಂದ್ರೆ ತೊಗೋತೇನೋ, ಇಲ್ಲ ಅಂತಂದ್ರೆ ಮತ್ತು ಯಾವ ತೊಗೊಂಡು ಮನೆಯಲ್ಲ ಅವನ್ನ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ತೇನೆ.
ಗೋವಾದಾಗ ಇದೊಂದು ಸಾಂಗೆ ಅನ್ನೋ ಊರು ನೋಡ್ರಿ. ಸೊ ನಮ್ಮ ಅಂಟಿ ಅದು ಎಲ್ಲ ಇದೇ ಊರೊಳಗೆ ಇದ್ರಂತ, ಸಾಂಗೆ ಒಳಗೆ ಕ್ವಾರ್ಟರ್ಸ್ ಒಳಗೆ ಇದ್ರ ಅವ್ರು. ಸೊ ಆ ಕ್ವಾರ್ಟರ್ಸ್ ಎಲ್ಲ ಇವಾಗ ಕೆಡವಿ ದೊಡ್ಡ ಹಾಸ್ಪಿಟಲ್ ಮಾಡಿದಾರಂತ. ಅದನ್ನು ಕೂಡ ತೋರಿಸಿದ್ದ ನನ್ಗೆ ಅವ, ಬಟ್ ನಾನು ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ.
ನಡೀನಿ
ಸೊ ಇವಾಗ ಇಲ್ಲಿ ಒಳಗೆ ಕರ್ಕೊಂಡು ಹೊಂಟಾನ. ನಾನೇನೋ ಶಾಪಿಂಗ್ ಮಾಡಕ್ಕೆ ದೊಡ್ಡ ಅಂಗಡಿ ಕರ್ಕೊಂಡು ಹೊಂಟಾನಂತ ನಾ ಅನ್ಕೊಂಡಿದ್ನಿ. ಒಳಗೆ ಬಂದರೆ ಒಂಥರ ಅನ್ಸಿತ್ತು ನನಗೆ, ಯಾಕಾರ ಬಂದೆ ಹಿಂಗೆ ಅನ್ಸ್ಬಿಟ್ಟಿತ್ತು. ಸೊ ನನಗೆ ಏನು ಇಷ್ಟನೇ ಆಗಲಿಲ್ಲ. ಇಷ್ಟ ಆಗಕ್ಕಲ್ಲಿ ತೊಗೊಳ್ಳೋ ಅಂಥದ್ದು ಏನೂ ಇರಲೇ ಇಲ್ಲ.
ಬೇಡ.
ಸೊ ನನಗಂತೂ ಏನೂ ಬೇಡ, ನಾನು ತೊಗೊಳಕ್ಕೆ ಏನೂ ಇಲ್ಲ ಇಲ್ಲಿ. ಸೊ ನಿನಗೇನಾದರೂ ಬೇಕಾದರೆ ತೊಗೋ ಅಂತಂದೆ. ಸೊ ಅವನ ಏನೋ ತೊಗೊಂಡ ಟಿ ಶರ್ಟ್ ಅದು. ಸೊ ನೋಡ್ಬೋದು, ನಾನು ಶಾಪಿಂಗ್ ಮಾಡೋಕೆ ಬೇರೆನೋ ಇದ್ರೊಳಗೆ ಬಂದಿದ್ದೆ, ಸಿಗಲೇ ಇಲ್ಲ. ಸೊ ಇವಾಗ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ನೋಡಿರಿ. ಅವೇನೋ ತ್ರೀ ಫೋರ್ತು ಮತ್ತು ಟಿ ಶರ್ಟ್ ತೊಗೊಂಡ, ನಾನೇನೂ ತೊಗೊಳ್ಳಿಲ್ಲ.
ಏನಂದ್ರೆ ಇವತ್ತಿನ ವ್ಲಾಗ ಇಷ್ಟೇ ನೋಡಿರಿ. ಸೊ ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ಬೇಕು ಅನ್ಕೊಂಡೇನ. ಸೊ I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮತ್ತೆ ಬೇರೆ ಹೊಸ ವಿಡಿಯೋ ಒಳಗೆ ಬರ್ತೀನಿ. ಅಲ್ಲಿವರೆಗೂ take care, love you all, bye.